ಇವತ್ತಿನ ಪರಿಸ್ಥಿತಿನಲ್ಲಿ ಈಗ ನಮಗೆಲ್ರಿಗೂ ಅರ್ಪಣೆ ಮಾಡಿದರು. ಸಂವಿಧಾನದ ಸಾರಾಂಶವನ್ನ ಇರ್ತಕ್ಕಂಥ ಪುಸ್ತಕ ಮಾಲೆಯನ್ನು ನಮಗೆಲ್ರಿಗೂ ಸ್ವಾಗತದಲ್ಲಿ ನೀಡಿದರು. ಇವತ್ತು ಅತ್ಯಂತ ಅವಶ್ಯಕವಾಗಿ ಇರ್ತಕ್ಕಂಥ ಈ ಗ್ರಂಥವನ್ನ, ಈ ಮಾಲಿಕೆಯನ್ನ ಈಗಾಗಲೇ ಎಲ್ಲ ಪದವಿ ತರಗತಿಗಳಲ್ಲಿ ಸರ್ಕಾರ ಅದನ್ನ ಅನುಷ್ಠಾನ ಮಾಡಿದೆ. ನಿಮ್ಗೆಲ್ರಿಗೂ ಅರಿವುಂಟದು, ಯಾವುದೇ ಪದವಿ ತರಗತಿಗಳಲ್ಲಿ ಬರೇ ಕಾಟಾಚಾರಕ್ಕೆ ಇದನ್ನೇನು ಬಾಬಾ ಸಾಹೇಬರು ರಚಿತ ಈ ಗ್ರಂಥವನ್ನ ಒಂದು ಪುಸ್ತಕ ಮಾಲೆ ತರ ಮೊದಲನೇ ಪುಟದಿಂದ ಕೊನೆಯ ಪುಟದವರೆಗೂ ಅದನ್ನ ಹೇಳ್ತಾರೆ ಹೊರತು ಅದರ ಬಗ್ಗೆ ಸಂಪೂರ್ಣವಾದಂತ ಅರಿವು ಯಾವ ವಿಶ್ವವಿದ್ಯಾನಿಲಯ, ಯಾವುದೇ ಪದವಿ ಕಾಲೇಜುಗಳಲ್ಲಿ, ಫಸ್ಟ್ ಗ್ರೇಡ್ ಕಾಲೇಜುಗಳಲ್ಲಿ ಅದನ್ನ ಸರಿಯಾಗಿ ಅನುಷ್ಠಾನಗಳು ಆಗ್ತಾ ಇಲ್ಲ. ಮೊಟ್ಟ ಮೊದಲಿಗೆ ಪ್ರಾಥಮಿಕ ಹಂತದಲ್ಲಿ ಇದನ್ನ ಅರಿವು ಮೂಡಿಸುವಂತ ಕೆಲಸ ಈಗ ನಾವೆಲ್ಲ ಯಾರ್ಯಾರು ಸೇರಿದೀವಲ್ಲ ಇಲ್ಲಿ, ಇದನ್ನ ನಾವು ಇವತ್ತು ವಾಗ್ದಾನ ತಗೊಂಡು ಇಲ್ಲಿ ನಮ್ಮ ಉಪಕುಲಪತಿಗಳಿಂದ ಹಿಡಿದು ಪ್ರಾಂಶುಪಾಲರು, ಎಲ್ಲಾ ಶಿಕ್ಷಣ ಸಂಸ್ಥೆಯ ಯಾರ್ಯಾರು ಇದ್ದಾರೆ ಆ ಟ್ರಸ್ಟ್ಗಳು, ಸೊಸೈಟಿಗಳನ್ನ ನಾವು ಅವ್ರಿಗೆ ತಿಳಿಯುವಂತ ಕೆಲಸ ಆಗ್ಬೇಕು. bheem army ಇಡೀ ಭಾರತದಲ್ಲಿ, ಅದರಲ್ಲೂ ಅತ್ಯಂತ ಹೆಸರು, ಆ bheem army ಹೆಸರು ಕೇಳಿದ್ರೆ ಅವರು ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಅಷ್ಟೇ ಅಲ್ಲ, ಅಧಿಕಾರಿಗಳಿಗೆ ಒಂದು ಸಿಂಹ ಸ್ವಪ್ನ ಇದ್ದಂಗೆ. ಅದು ನವದೆಹಲಿ ಇರ್ಬೋದು, ಪಂಜಾಬ್, ಹರಿಯಾಣ, ಬಿಹಾರ, ಉತ್ತರ ಪ್ರದೇಶ, ರಾಜಸ್ಥಾನ, ಯಾವುದೇ ಭಾಗ ಇಲ್ಲಿ ಆಜಾದ್ ಅವರು ಎಂಟ್ರಿ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, bheem army ಸಂಘಟನೆಯವರು ಇಲಾಖೆಗೆ ಬರ್ತಿದ್ದಾರೆ ಅಂತ ಹೇಳಿದ್ರೆ ಅಧಿಕಾರಿಗಳು ಎಲ್ಲರೂ ನಡುಕ ಶುರು ಆಗ್ಬಿಡ್ತದೆ. ಅಂತ ಪಡೆಯನ್ನ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ತುಮಕೂರು ಜಿಲ್ಲೆಯಲ್ಲಿ ನಮ್ಗೆಲ್ಲರಿಗೂ ಅಚ್ಚುಮೆಚ್ಚು ಶ್ರೀನಿವಾಸ್ ಅವರು, ಅವರ ನೇತೃತ್ವದಲ್ಲಿ ಇವತ್ತು ಅತ್ಯುತ್ತಮವಾಗಿ ಸಂಘಟನೆ ಮಾಡಲಿಕ್ಕೆ ತಾವುಗಳೆಲ್ಲರೂ ಆ ನಿಶ್ಚಯ ಮಾಡ್ಕೊಂಡಿದ್ದೀರಲ್ಲ, ನಿಮ್ಗೆ ಶುಭವಾಗಲಿ.
bheem army ಅಂತ. ಈಗ ನಮ್ಮ ಮುರಳೀಧರ್ ಹಾಲಪ್ಪನವ್ರು ಹೇಳಿದಾಗೆ ಉತ್ತರ ಭಾರತದಲ್ಲಿ ಭೀಮ್ ಆರ್ಮಿಗೆ ಬಹಳ ಒಂದು ಹೆಚ್ಚಿನ ರೀತಿಯಾದಂತಹ ಒಂದು ಪ್ರಾಶಸ್ತ್ಯ ಇದೆ.
ಇಲ್ಲೂ ದಕ್ಷಿಣ ಕನ್ನಡದಲ್ಲಿ ಏನಾಗ್ತದೆ, ಈಗ ನಾವು ದಲಿತ ಸಂಘಟನೆ ಅಂತ ಬಂದಾಗ ಎಲ್ಲೋ ಒಂದ್ ಕಡೆ ಹತ್ತಾರು ಸಂಘಟನೆಗಳಾಗಿರೋದ್ರಿಂದ ಜನ ಅದನ್ನ ಒಗ್ಗೂಡಿಸ್ಬೇಕು ಅಂತ ಕೇಳ್ತಾ, ಇದೊಂದು ಆರ್ಮಿ ಅನ್ನೋದೇನಿದೆ ಅದು ಒಂದು ಒಕ್ಕೂಟದ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡಲಿ. ಈ ನಮ್ಮ ತುಮಕೂರಿನಲ್ಲಿ ಎಲ್ಲ ಗಣ್ಯಾತಿ ಗಣ್ಯರೇನಿದ್ದಾರೆ ಸಹಕರಿಸಿದಾಗ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಹೆಚ್ಚು ಶಕ್ತಿ ಬರುತ್ತೆ. ಸಂವಿಧಾನದ ಪೀಠಿಕೆಯನ್ನು ನಾವು ಇವತ್ತೇನ್ ನೋಡ್ತಾ ಇದ್ದೀವಿ, ಅದು ನಮಗೆ ಯಾವ ಭಗವದ್ಗೀತೆಗಿಂತನೂ ಕಮ್ಮಿ ಇಲ್ಲ. ಆದ್ರೆ ಅದನ್ನ ನಾವು ಯಾಕೆ ಪೂರ್ಣ ಅರ್ಥ ಮಾಡ್ಕೊಂತ ಇಲ್ಲ? ಈ ವಿಚಾರಕ್ಕೆ ಬಂದಾಗ ಎಲ್ಲೋ ಒಂದ್ ಕಡೆ ಜಾಗರೂಕತವಾಗಿರುವಂತ ವ್ಯವಸ್ಥೆಯಲ್ಲಿ ಇವತ್ತು ವಿದ್ಯಾವಂತರು ಜಾಸ್ತಿ ಇದ್ದಾರೆ, ಸೋಷಿಯಲ್ ಮೀಡಿಯಾ ತುಂಬಾ ಆಕ್ಟಿವ್ ಆಗಿದೆ. ಯಾವುದೇ ಒಂದು ಮೂಲೆಯಲ್ಲಿ ಏನೇ ಒಂದು ವಿಚಾರ ನಡೆದ್ರು ಅತಿ ಶೀಘ್ರವಾಗಿ ಅದು ಎಲ್ಲರಿಗೂ ತಲುಪುತ್ತೆ. ಆದ್ರೆ ಸಂವಿಧಾನದ ಬಗ್ಗೆ ಯಾರಾದ್ರೂ ಮಾತಾಡಿದಾಗ ಅದನ್ನ ನಾವು ಕೂತ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲೇ ರಿಯಾಕ್ಷನ್ ಮಾಡ್ತೀವಿ. ಯಾಕೆ ಅದನ್ನ ನಾವು ಬೀದಿಗಿಳಿದು ಹೋರಾಟ ಮಾಡೋದಿಲ್ಲ? ಅದು ನಿಮ್ಮ ಮನೆಗೆ ಅದು ಸಂಬಂಧಪಟ್ಟಿಲ್ಲ ಅಂತನ, ಅಥವಾ ಅದು ನಿಮಗ್ ಸಂಬಂಧಪಟ್ಟಿಲ್ಲ ಅಂತನ, ಅಥವಾ ಯಾವ್ದೋ ಒಂದು ಸಂಘಟನೆಗೆ ಮಾತ್ರ ಅದು ಸೀಮಿತ ಅಂತನ? ಈ ವಿಚಾರಗಳನ್ನು ನಾವು ಯೋಚನೆ ಮಾಡಬೇಕು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತವರು ಭಾರತದಲ್ಲಿ ಹುಟ್ಟಿಲ್ಲ ಆಗಿದ್ರೆ ಅಂತ ನೆನಪಿಸೋಣ. ಅಕಸ್ಮಾತ್ ಅವ್ರು ಇರ್ಲಿಲ್ಲಪ್ಪ, ಅವತ್ತೇನಾಗ್ತಿತ್ತು ಪರಿಸ್ಥಿತಿ, ಸಾರ್ವಜನಿಕರ ಪರಿಸ್ಥಿತಿ ಏನಾಗ್ತಿತ್ತು? ಈ ಹಿಂದುಳಿದ ವರ್ಗದವರು, ಅಹಿಂದ ವರ್ಗದವರು ಅವತ್ತಿಂದ ಹೋರಾಟ ತುಳಿತಕ್ಕೆ ಒಂದು ಏನು ಒಳಗೊಟ್ಟೆ ಬಂದಿದ್ದೀವಿ. ಅದು ಪರಿಸ್ಥಿತಿ ಏನಾಗ್ತಿತ್ತು ಅಂತ ಕೂಡ ಊಹೆ ಮಾಡ್ಕೊಳಕ್ಕಾಗೋದಿಲ್ಲ. ಅಂತದ್ರಲ್ಲಿ ನಾವ್ ಯಾಕೆ ಒಗ್ಗಟ್ಟಾಗಬಾರ್ದು ಅನ್ನೋದು ನನ್ನ ಪ್ರಶ್ನೆ. ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರಿದ್ದಾರೆ. ನಾವು ಕೇಳೋದೇನು, ಒಂದು ಸಂಘಟಿತವಾದಂತ ಕೆಲಸ ಆಗ್ಲಿ. ಅದು ನಮ್ಮ ಶ್ರೀನಿವಾಸ್ ಅವರೇನೀಗ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿದ್ದಾರೆ, ಅವ್ರ ಮುಖಾಂತರನೇ ಶುರುವಾಗಲಿ ಅನ್ನೋದು ನನ್ನ ಒಂದು ಆಶಯ. ಅವ್ರಿಗೆ ನಾನು ಮೊನ್ನೆ ಹೇಳಿದೆ, ಇಲ್ಲ ಈಗ ನೀವು ಬೇರ್ಪಡಿಸ್ತಾ ಹೋದಷ್ಟು ಯಾವುದಕ್ಕೂ ಬಲ ಇರಲ್ಲ. ಈಗ ನಾವು ಚಿಕ್ಕ ವಯಸ್ಸಿಂದ ಶಾಲೆಗಳಲ್ಲಿ ತೋರಿಸಿದ್ರು, ಒಂದ್ ಕಡ್ಡಿ ಕೊಡ್ತಾರೆ ಮುರಿತೀವಿ, ಎರಡು ಕೊಡ್ತಾರೆ ಸ್ವಲ್ಪ ಕಷ್ಟ ಬಿದ್ದು ಬೆಂಡ್ ಮಾಡ್ತೀವಿ, 3 4 ಆದಾಗ ಅದನ್ನ ಮುರಿಯಕ್ಕಾಗಲ್ಲ ಅಂತ. ಅದನ್ನ ನಾವೇನ್ ಕಲ್ತ್ವಿ, ಒಗ್ಗಟ್ಟಲ್ಲಿ ಬಲವಿದೆ ಅಂತ ಸುಮ್ಮನೆ ಒಂದ್ ಲೈನ್ ಅಲ್ಲಿ ಹೇಳ್ತೀವಿ, ಎಲ್ಲ ಒಂದ್ ಕಡೆ ಬರ್ತೀವಿ. ಅದನ್ನ ನಿಜವಾದ ಕಾರ್ಯರೂಪಕ್ಕೆ ಯಾಕೆ ತರಲ್ಲ ನಾವು? ಯಾಕೆ ನಾವೀಗ ಎಲ್ಲೋ ಒಂದ್ ಕಡೆ ಹೇಳ್ತಾರೆ ಜಾತಿಗೆ ಜಾತಿನೇ ವೈರಿ ಅಂತ. ಅದು ಎಷ್ಟೋ ಕಡೆ ಸತ್ಯನೂ ಹೌದು, ಅದನ್ನ ನಾವೆಲ್ಲ ಮೊದಲಿನ ಅನುಭವಿಸ್ಕೊಂಡು ಬಂದಿದ್ದೀವಿ. ಆದ್ರೆ ಅದು ಮುಂದಿನ ಪೀಳಿಗೆಗೆ ಅದನ್ನ ನಾವು ಬಳುವಳಿಯಾಗಿ ಕೊಡ್ಬೇಕು ಅನ್ನೋದಿಲ್ಲ.